ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಸೌತೆಕಾಯಿ ಹಸಿ ಗೊಜ್ಜು ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಡ್ತೀನಿ. ಒಂದು ಸೌತೆಕಾಯಿನ ತೊಗೊಂಡಿದ್ದೀನಿ. ಇದನ್ನ ಈಗ ಚೆನ್ನಾಗಿ ತೊಳೆದು ಇದರ ಚಿಪ್ಪೆ ತೆಗೆದು ಸಣ್ಣ ಕಟ್ ಮಾಡ್ಕೊಳ್ಳೋಣ ಬನ್ನಿ. ಈಗ ಫಸ್ಟು ಸೌತೆಕಾಯಿನ ನಾವು ಚಿಪ್ಪೆ ತೆಗೆದು ಫಸ್ಟು ಸಣ್ಣಗೆ ಕಟ್ ಮಾಡಿ ಇಟ್ಕೊಳ್ಳೋಣ. ಈ ಥರ ಫುಲ್ ಚಿಪ್ಪೆ ತೆಗೆದುಬಿಡೋಣ. ಆ ಕಡೆ ಈ ಕಡೆ ಕಟ್ ಮಾಡಿಕೊಂಡು ಸ್ವಲ್ಪ ಹಿಂಗೆ ಉಜ್ಜಿ, ಅದು ವಿಷ ಇರ್ತೈತೆ, ಸ್ವಲ್ಪ ಹಿಂಗೆ ತೆಗೆದ್ರೆ ಆಯಿತು. ಎರಡು ಕಡೆ ಹಂಗೆ ಮಾಡ್ಕೊಂಬಿಡಿ. ಈಗ ಸಣ್ಣ ಕಟ್ ಮಾಡ್ಕೊಳ್ಳೋಣ. ನಿಮ್ಗೆ ಎಷ್ಟು ಸಣ್ಣ ಬೇಕೋ ಅಷ್ಟು ಸಣ್ಣಕ್ಕೆ ಕಟ್ ಮಾಡ್ಕೊಂಡ್ರಿ. ನೋಡಿ, ಈ ಸಣ್ಣಕ್ಕಾಗಲಿ. ನೋಡಿ, ಈ ಸೈಜೊಳಗೆ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬಟ್ಲಿಗೆ ಹಾಕ್ಕೊಂಬಿಡೋಣ. ಈಗ ಒಂದು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಈಗ ಮಿಕ್ಸಿ ಜಾರ್ಗೆ ಒಂದು ಬಟ್ಲಷ್ಟು, ಈ ಬಟ್ಲೊಳಗೆ ಒಂದು ಬಟ್ಲಷ್ಟು ತುರಿದಿರೋದು ತೆಂಗಿನಕಾಯಿ ಹಾಕ್ಕೊತೀನಿ. ಒಂದು ಅರ್ಧ ಬಟ್ಲಷ್ಟು ಕಡಲೆಪಪ್ಪು ಹಾಕ್ಕೊತೀನಿ. ಖಾರಕ್ಕೆ ಎಷ್ಟು ಬೇಕಷ್ಟು ನೋಡಿಕೊಂಡು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡ್ರಿ. ಬೇಕಂದರೆ ಕಡಿಮೆ ಜಾಸ್ತಿ ಮಾಡ್ಕೊಬೋದು. ಒಂದು ಕಾಲು ಸ್ಪೂನಷ್ಟು ಜೀರಿಗೆ ಬೇಕಂದರೆ ಇದಕ್ಕೆ ಹಾಕ್ಬೋದು ರುಬ್ಬಕ್ಕೆ, ಇಲ್ಲಾಂದರೆ ಒಗ್ಗರಣೆ ಕೊಟ್ಕೊಬೋದು. ಈಗ ಸ್ವಲ್ಪ ನೀರು ಹಾಕಿ ಇದು ನುಣ್ಣಗೆ ರುಬ್ಕೊಂಬರೋಣ. ನೋಡಿ, ನುಣ್ಣಗೆ ರುಬ್ಕೊಂಬಂದಿದ್ದೀನಿ. ಈಗ ರುಬ್ಬಿರೋದು ಏನಿದೆ ಈ ಸೌತೆಕಾಯಿ ಒಳಗೆ ಹಾಕ್ಕೊಂಬಿಡೋಣ. ಜಾರ್ ತೊಳೆದಿರೋ ನೀರನ್ನು ಚೂರು ಹಾಕ್ಕೊಂಬಿಡೋಣ. ರುಚಿಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೊಂಬಿಡೋಣ. ಮಿಕ್ಸ್ ಮಾಡೋಣ. ಈಗ ಇದಕ್ಕೆ ಹುಳಿ ಮೊಸರು ಆಗಬಾರ್ದು, ಸ್ವಲ್ಪ ಫ್ರೆಶ್ ಆಗಿರೋ ಮೊಸರು ಇರಲಿ. ಆವಾಗಲೇ ಕಾಯಿ ತೊಗೊಂಡಿದ್ದೀವಲ್ಲ, ಅದರೊಳಗನೆ ಒಂದು ಬಟ್ಲು ಮೊಸರು ಹಾಕ್ಕೊಂಬಿಡೋಣ. ಚೆನ್ನಾಗೆ ಮಿಕ್ಸ್ ಮಾಡೋಣ. ತೀರ ನೀರು ಇರಬಾರ್ದು, ತೀರ ಗಟ್ಟಿ ಇರಬಾರ್ದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಆಯಿತು. ಈಗ ಒಂದು ಒಗ್ಗರಣೆ ಕೊಟ್ಕೊಳ್ಳೋಣ ಬನ್ನಿ. ಗ್ಯಾಸ್ ಹಚ್ಚಿ ಒಂದು ಒಗ್ಗರಣೆ ಪಾತ್ರೆ ಇಡೋಣ. ಒಂದು 2 ಸ್ಪೂನು ಎಣ್ಣೆ ಹಾಕ್ಕೊತೀನಿ. 2 ಇಲ್ಲ, 1 ಸ್ಪೂನಷ್ಟು ಹಾಕ್ಕೊತೀನಿ ಸಾಕು. ಈಗ 1 ಸ್ಪೂನು ಸಾಸಿವೆ ಹಾಕ್ಕೊತೀನಿ. ಬೇಡಿಕೆ ಮೆಣಸು ಒಂದು ತುಂಡು ಮಾಡಿರೋದು ಹಾಕ್ಕೊತೀನಿ. ಸ್ವಲ್ಪ ಹಿಂಗೆ ಹಾಕ್ಕೊಳೋಣ, ಚೆನ್ನಾಗಿರ್ತೈತೆ. ಕರಿಬೇವು ಹಾಕ್ಕೊತೀನಿ. ಆಗಿದೆ ನೋಡಿ. ಈಗ ಗ್ಯಾಸ್ ಆಫ್ ಮಾಡೋಣ. ಈಗ ಒಗ್ಗರಣೆ ಹಾಕ್ಕೊಂಬಿಡೋಣ. ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿದ್ರಲ್ಲ ಸೌತೆಕಾಯಿ ಹಸಿ ಯಾವ ರೀತಿ ಮಾಡೋದಂತ ಹೇಳಿ. ಅನ್ನಕ್ಕೆಲ್ಲ ತುಂಬ ಚೆನ್ನಾಗಿರ್ತೈತೆ. ಬೇಸಿಗೆ ಕಾಲಕ್ಕಂದರೆ ಇದು ಪ್ರತಿಯೊಬ್ಬರ ಮನೆಗಿರ್ತೈತೆ. ಊರ ಕಡೆ ಎಲ್ಲ ಇದೆಲ್ಲ ಜಾಸ್ತಿ ತಿನ್ನೋದು, ಕುಂದಾಪುರ, ಉಡುಪಿ ಕಡೆ ಎಲ್ಲ. ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಹಾಕಿ, ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವಿಡಿಯೋ ನೋಡೋದಕ್ಕಾಗಿ. ಬಾಯ್.